ದೇವನಹಳ್ಳಿ ತಾಲೂಕಿನ ಕೆ ಹೊಸೂರು ಗ್ರಾಮಸ್ಥರಿಂದ ಅಭಿನಂದನೆ ಸ್ವೀಕರಿಸಿ ಮಾತನಾಡಿದ ಡಿಎಸ್‌ಎಂಎಸ್ ಅಧ್ಯಕ್ಷ ಎಂ. ಶ್ರೀನಿವಾಸ್, ಈ ಹಿಂದೆ 5 ವರ್ಷ ಡಿಎಸ್‌ಎಂಎಸ್‌ನಲ್ಲಿ ಉಪಾಧ್ಯಕ್ಷನಾಗಿ ಸೇವೆ ಸಲ್ಲಿಸಿದ್ರು. 2 ಜಿಲ್ಲೆಗಳಲ್ಲಿ 8 ತಾಲೂಕುಗಳು ಬರಲಿದ್ದು, ಜಿಲ್ಲೆಯಲ್ಲಿ 4 ಜನ, ರಾಮನಗರ ಜಿಲ್ಲೆಯಲ್ಲಿ 10 ಜನ, ಒಂದು ಸರ್ಕಾರಿ ನಾಮಿನಿ ಮತ್ತು ಒಂದು ಅಧಿಕಾರಿಯನ್ನು ಒಳಗೊಂಡಂತೆ ಒಟ್ಟು 16 ಮತ ಇರ್ತದೆ. ಎಲ್ಲರ ವಿಶ್ವಾಸ ಗಳಿಸಿರೋದ್ರಿಂದ ಅವಿರೋಧವಾಗಿ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ ಎಂದರು. ಭೋವಿ ಸಮಾಜದ ತಾಲೂಕು ಅಧ್ಯಕ್ಷ ಎಚ್ವಿಎಸ್ ಶ್ರೀನಿವಾಸ್ ಮಾತನಾಡಿ, ಡಿಎಸ್‌ಎಂಎಸ್ ಸಂಘಕ್ಕೆ ನೂತನವಾಗಿ ಅಧ್ಯಕ್ಷರಾಗಿರುವ ಎಂ. ಶ್ರೀನಿವಾಸ್ ಅವರಿಗೆ ಹೊಸೂರು ಗ್ರಾಮದಲ್ಲಿ ಅಭಿನಂದನೆ ಸಲ್ಲಿಸಲಾಗುತ್ತಿದೆ. ಗ್ರಾಮ ದೇವತೆಗೆ ವಿಶೇಷ ಪೂಜೆ ನೆರವೇರಿಸಲಾಗುತ್ತಿದೆ. ಎಂ. ಶ್ರೀನಿವಾಸ್ ಅವರ ಸೇವೆ ನಿರಂತರವಾಗಿರಲಿ ಅಂತ ಆಶಿಸ್ತೇವೆ ಎಂದರು. ನಂಜೇಗೌಡ ಮಾತನಾಡಿ, 2 ಜಿಲ್ಲೆಯಿಂದ ಡಿಎಸ್‌ಎಂಎಸ್ ಸಂಘಕ್ಕೆ ಅಧ್ಯಕ್ಷರಾಗಿರೋದು ನಮಗೆಲ್ಲ ಖುಷಿ ತಂದುಕೊಟ್ಟಿದೆ. ಶ್ರೀನಿವಾಸ್ ಅವರಿಗೆ ಊರಿನವರೆಲ್ಲ ಒಗ್ಗೂಡಿ ಸಹಕಾರ ಕೊಡುತ್ತೇವೆ. ಸುತ್ತಮುತ್ತಲಿನ ಹಳ್ಳಿಗಳ ಜನರೊಂದಿಗೆ ಬೆರೆಯುವಂತಹ ವ್ಯಕ್ತಿಯಾಗಿದ್ದು, ಎಲ್ಲರೊಂದಿಗೆ ಉತ್ತಮ ಬಾಂಧವ್ಯವನ್ನು ಇಟ್ಕೊಂಡಿರ್ತಾರೆ. ಇವರು ಮತ್ತಷ್ಟು ಉನ್ನತ ಸ್ಥಾನಕ್ಕೆ ಏರಲಿ ಅಂತ ಪ್ರಾರ್ಥಿಸ್ತೇವೆ ಎಂದರು. ಇವರು ಮತ್ತಷ್ಟು ಉನ್ನತ ಸ್ಥಾನಕ್ಕೆ ಏರಲೆಂದು ಪ್ರಾರ್ಥಿಸ್ತೇವೆ ಎಂದರು. ಹೈದರ್ ಸಾಬ್, ದೇವನಹಳ್ಳಿ, Royals Kannada.